Halli Views ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ಹಳ್ಳಿ ವ್ಯೂಸ್ನಲ್ಲಿ ಹಳ್ಳಿ ಕಡೆ ಮಾಡುವ ಒಂದು ಸಾಂಪ್ರದಾಯಿಕ ತಿಂಡಿಯಾದ ಚೀನಿಕಾಯಿ ಕೊಟ್ಟೆ ಕಡುಬು ಮಾಡೋದು ಹೇಗೆ ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ಈ ಲೋಟ ಅಳತೆಯಲ್ಲಿ ಮೂರು ಲೋಟ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ಒಂದು ಬಾಣಲೆಗೆ ಹಾಕ್ಕೊಳ್ಳಿ. ಒಲೆ ಮೇಲೆ ಬಾಣಲೆ ಇಟ್ಟು ಸಣ್ಣ ಉರಿಯಲ್ಲಿ ಕೆಂಪಾಗೋ ತನಕ ಹುರಿದುಕೊಳ್ಳಬೇಕು. ಅಕ್ಕಿ ಕೆಂಪಾದ ನಂತರ ಒಂದು ರೀತಿ ಘಮ ಬರುತ್ತದೆ. ನೋಡಿ, ಕೆಂಪಾಗ್ತಾ ಬಂದಿದೆ. ನಂತರ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಕೆಂಪಾಗಿದೆ. ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಮೂರು ಚೀನಿಕಾಯಿನ ತಗೊಂಡಿದ್ದೇನೆ. ಅದರ ಸಿಪ್ಪೆಯನ್ನೆಲ್ಲ ತೆಗೆದುಕೊಂಡು ತುರಿಮಣೆಯಿಂದ ಅದನ್ನು ತುರ್ಕೋಬೇಕು. ಸಿಪ್ಪೆನೆಲ್ಲ ನೀಟಾಗಿ ತುರ್ಕೊಳ್ಳಿ. ಅದು ಕ್ಲೀನಾಗಿದೆ. ಈಗ ನಾನೀಗ ತುರ್ಕೊಳ್ತಾ ಇದ್ದೇನೆ. ನೋಡಿ, ಇದೀಗ ಆಗಿದೆ. ಈಗ ಒಲೆಯ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ತುರಿದ ಚೀನಿಕಾಯಿಯನ್ನು ಸೇರಿಸ್ಕೊತಾ ಇದ್ದೇನೆ. ಹಾಗೆ ಪುಡಿ ಮಾಡಿರುವಂಥ ಅಕ್ಕಿ ತರಿಯನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೇನೆ. ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ, ಒಂದು ಮೂರರಿಂದ ನಾಲ್ಕು ಚಮಚ. ಈಗ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ನಾನು ಇಲ್ಲಿ ಡಬ್ಬಿ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೇನೆ. ಡಬ್ಬಿ ಬೆಲ್ಲ ಇಲ್ಲದೆ ಇರೋರು ಉಂಡೆ ಬೆಲ್ಲನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಬಟ್ಲಾಗಷ್ಟು ಡಬ್ಬಿ ಬೆಲ್ಲನ ಸೇರಿಸ್ತಾ ಇದ್ದೇನೆ. ನಿಮ್ಗೆ ಸಿಹಿ ಜಾಸ್ತಿ ಬೇಕು ಅನಿಸಿದರೆ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಲೆ ಉರಿ ಸಣ್ಣಗೆ ಇರಲಿ.
ಒಂದು ಚಮಚದಷ್ಟು ಕಾಳು ಮೆಣಸಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಒಂದು ಚಮಚ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಬಿಸಿಯಾದ ನಂತರ ಬೆಲ್ಲ ಕರಗಕ್ಕೆ ಶುರುವಾಗುತ್ತೆ. ಒಂದು ವೇಳೆ ಚೀನಿಕಾಯಿ ಡ್ರೈ ಆಗಿದೆ, ನೀರು ಒಡಿಲ್ಲ ಅಂತಂದರೆ ಒಂದು ಒಂದು ಅರ್ಧ ಲೋಟ ನೀರನ್ನು ಸೇರಿಸ್ಕೊಳ್ಳಿ. ಇದೀಗ ಚೆನ್ನಾಗಿ ಮಿಕ್ಸ್ ಆಗಬೇಕು. ಬೆಲ್ಲ, ಉಪ್ಪು, ಏಲಕ್ಕಿ ಪುಡಿ ಎಲ್ಲ ಒಂದಕ್ಕೊಂದು ಹೊಂದ್ಕೊಬೇಕು. ನೋಡಿ, ಇದೀಗ ನೀರು ಒಡೆದಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ರವೆ, ಚೀನಿಕಾಯಿ ತುರಿ, ಬೆಲ್ಲ ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದೀಗ ರೆಡಿಯಾಗಿದೆ. ಈಗ ಅದಕ್ಕೆ ಬರಬೇಕು. ಈಗ ಕೊಟ್ಟೆ ಮಾಡಲು ಬಾಳೆಲೆಯನ್ನು ಒಲೆಗೆ ಹಿಡಿದು ಕಾಯಿಸ್ಕೊಳ್ತಾ ಇದ್ದೇನೆ. ಇದನ್ನು ಎರಡು ಕಡೆ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಚೆನ್ನಾಗಿ ಕಾದರೆ ಮಾತ್ರ ಕೊಟ್ಟೆ ಮಾಡಲಾಗುತ್ತೆ, ಇಲ್ಲಾಂದರೆ ಒಡೆದೋಗುತ್ತೆ ಕೊಟ್ಟೆ. ನೋಡಿ, ಇದೀಗ ಆಗಿದೆ. ಇದನ್ನು ಈಗ ಚೆನ್ನಾಗಿ ಒರೆಸ್ಕೊಳ್ಳಿ ಒಂದು ಸಲ. ನೋಡಿ, ನಾನು ಅದರಲ್ಲಿರುವ ಸೈಡಿಗಿರುವ ನಾರನ್ನು ತೆಗಿತಾ ಇದ್ದೇನೆ. ಈ ನಾರನ್ನೇ ನಾನು ಆಮೇಲೆ ಕೊಟ್ಟೆ ಕಟ್ಟಲು ಯೂಸ್ ಮಾಡ್ತೇನೆ. ಈಗ ಮೂರು ಬೆರಳಿನ ಸಹಾಯದಿಂದ ಈಗ ಕೊಟ್ಟೆಯನ್ನು ಕಟ್ತಾ ಇದ್ದೇನೆ. ನಿಮಗೆ ಕೊಟ್ಟೆ ದೊಡ್ಡದಾಗಿ ಬೇಕು ಅಂತಿದ್ದರೆ ನಾಲ್ಕು ಬೆರಳು ಇಟ್ಕೊಳ್ಳಿ. ನಾನು ಮೂರು ಬೆರಳನ್ನೇ ಇಟ್ಕೊಂಡ ಇದ್ದೀನಿ. ಹೀಗೆ ಕೊಟ್ಟೆನ ನೀಟಾಗಿ ಮಡಚ್ಕೊಳ್ಳಿ. ನೋಡಿ, ಆಗ್ತದೆ. ತುದಿ ಹಿಡಿದು ಗಟ್ಟಿಯಾಗಿ ಕಟ್ಕೋಬೇಕು ಅದನ್ನ, ಇಲ್ಲಾಂದರೆ ಹಿಟ್ಟು ಸೋರಿ ಹೋಗ್ತದೆ. ನೋಡಿ, ಬಾಳೆಲೆ ನಾರಿಂದನೇ ಕಟ್ತಾ ಇದ್ದೀನಿ. ಗಟ್ಟಿಯಾಗಿ ಕಟ್ಕೊಳ್ಳಿ. ಹಿಟ್ಟು ತುಂಬಿದ ನಂತರ ಇನ್ನೊಂದು ಕಡೆಯೂ ಕಟ್ಕೋಬೇಕಾಗುತ್ತೆ. ಒಂದು ಕಡೆ ಕಟ್ಕೊಳ್ಳಿ. ನೋಡಿ, ಇದೀಗ ರೆಡಿಯಾಗಿದೆ. ನಾನು ಇದೇ ಥರ ಒಂದು ಆರು ಏಳು ಕೊಟ್ಟೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಕೊಟ್ಟೆಯ ಇನ್ನೊಂದು ಕಡೆ ಕಟ್ಟಲು ನಾನು ಬಾಳೆ ದಿಂಡಿನ ನಾರನ್ನೇ ಉಪಯೋಗಿಸ್ತಾ ಇದ್ದೇನೆ. ನೋಡಿ, ಈಗ ಈ ಮಿಶ್ರಣವನ್ನು ಕೊಟ್ಟೆ ಒಳಗೆ ತುಂಬ್ತಾ ಇದ್ದೇನೆ.
ಕೊಟ್ಟೆಯನ್ನು ಸ್ವಲ್ಪ ಅಲ್ಲಾಡಿಸ್ಕೊಂಡು ತುಂಬಿಕೊಳ್ಳಿ, ತುಂಬ ಹಿಡಿತದೆ. ಮೇಲರಿಗೂ ತುಂಬಬೇಡಿ, ಯಾಕಂದರೆ ಮೇಲ್ಗಡೆ ಕಟ್ಟಬೇಕಾಗುತ್ತೆ ನಾವು ಅದನ್ನ. ತುಂಬಿದರೆ ಸಾಕು. ನಾವೀಗ ಇದನ್ನ ಇನ್ನೊಂದು ಕಡೆಯೂ ಬಾಳೆಕಟ್ಟೆ ಹಗ್ಗದಿಂದ ಕಟ್ಕೊಳ್ಳೋಣ. ಈ ಎಕ್ಸ್ಟ್ರಾ ಹಗ್ಗಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ. ನೋಡಿ, ಇಷ್ಟು ಕೊಟ್ಟೆನ ರೆಡಿ ಮಾಡ್ಕೊಂಡಿದ್ದೀನಿ. ನಾವೀಗ ಇದನ್ನೀಗ ಒಲೆ ಮೇಲಿಟ್ಟು ಬೇಯಿಸ್ಕೊಳ್ಳೋಣ. ಇದು ಕಡುಬಿನ ಅಟ್ಟದ ಸಹಾಯದಿಂದ ನಾನು ಇದನ್ನ ಬೇಯಿಸ್ತಾ ಇದ್ದೀನಿ. ಅರ್ಧದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಕಡುಬಿನ ಅಟ್ಟಕ್ಕೆ ನಾನು. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಕುದಿ ಬಂದರ ಮೇಲೆ ನೀವು ಮಾಡಿಟ್ಟಂಥ ಕೊಟ್ಟೆನೆಲ್ಲ ಅಟ್ಟದೊಳಗೆ ಇಟ್ಟು ಬೇಯಿಸ್ಕೋಬೇಕು. ಇದು ಸಾಧಾರಣ ಒಂದು ಗಂಟೆ ಹೊತ್ತು ಬೇಯಬೇಕಾಗುತ್ತೆ, ಯಾಕಂದರೆ ಬಾಳೆಲೆಯಲ್ಲಿ ಮಾಡಿರೋದ್ರಿಂದ ತುಂಬ ದಪ್ಪ ಇರುತ್ತೆ, ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಬಾಳೆಲೆ ಇಲ್ಲದೆ ಇರೋರು ಇಡ್ಲಿ ಅಟ್ಟದಲ್ಲಿ ಸಹ ಬೇಯಿಸ್ಕೊಬೋದು. ಇಡ್ಲಿ ಪ್ಲೇಟಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಹಳ್ಳಿ ಕಡೆ ನಮ್ಗೆ ಬಾಳೆಲೆ ಸಿಗ್ತದೆ, ಹಾಗಾಗಿ ನಾವು ಬಾಳೆಲೆಯಲ್ಲೇ ಮಾಡೋದು ಜಾಸ್ತಿ. ಹೀಗೆ ಒಂದ್ರ ಮೇಲೆ ಒಂದು ಜೋಡಿಸಿ ಬೇಯಿಸ್ಕೊಳ್ಳಿ. ಈಗ ಮುಚ್ಚಳ ಮುಚ್ಚಿ ಒಂದು ಕಾಲರಿಂದ ಒಂದು ಗಂಟೆ ಹೊತ್ತು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಒಂದು ಗಂಟೆ ಬೆಂದ ನಂತರ ನಾನು ಇದನ್ನ ಓಪನ್ ಮಾಡ್ತಾ ಇದ್ದೇನೆ. ಬಾಳೆಲೆನೆಲ್ಲ ಎತ್ತಿಬಿಡ್ತೇನೆ. ನೋಡಿ, ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡಿದೆ. ನೋಡಿ, ಇದೀಗ ಪೀಸ್ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬೆಂದಿದೆ ಇದು, ಸಾಫ್ಟಾಗಿ ಕೂಡ ಬೆಂದಿದೆ. ಇದೀಗ ರೆಡಿಯಾಗಿದೆ. ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬ ಚೆನ್ನಾಗಿರ್ತದೆ. ನಮ್ಮ ಕಡೆ ನಾವು ಕಾಯಿ ಹಾಲು ಅಂತ ಮಾಡ್ತೇವೆ, ಅದ್ರ ಜೊತೆಗೆ ಅದು ಚೆನ್ನಾಗಿರುತ್ತೆ. ಇವತ್ತಿನ ಈ ಹಳ್ಳಿ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.